ಕಳಿಸಿ ಯಾವ ಯಾವ ವಾರ್ಡ್ಗಳಲ್ಲಿ ಕಲುಷಿತ ನೀರು ಹೋಗ್ತಾ ಇದೆ, ಎಸ್ ಟಿ ಪಿಗಳು ಎಲ್ಲೆಲ್ಲಿ ಕಾರ್ಯನಿರ್ವಹಣೆ ಆಗ್ತಾ ಇಲ್ಲ, ತೋಡುಗಳಲ್ಲಿ ನೀರು ಹೋಗಿ ಎಷ್ಟು ಜನ ಅನಾರೋಗ್ಯದಿಂದ ಇದ್ದಾರೆ, ಮತ್ತು ಕೆರೆಗಳ ಪರಿಸ್ಥಿತಿ ಈಗಾಗಲಿಕ್ಕೆ ಕೋಟಿಗಟ್ಟಲೆ ಖರ್ಚು ಮಾಡಿದ್ದೀರಲ್ವಾ, ಅದು ಏನಾಗಿದೆ? ಇದರ ಬಗ್ಗೆ ಸಂಪೂರ್ಣ ವರದಿಯನ್ನು ಸರ್ಕಾರಕ್ಕೆ ಕೊಡಬೇಕು ಅಂತೇಳಿ ಕಮಿಷನರ್ ಅವರಿಗೆ, ಮಹಾನಗರ ಪಾಲಿಕೆ ಕಮಿಷನರ್ ಅವರಿಗೆ ತಮ್ಮ ಮೂಲಕ ಒತ್ತಾಯ ಮಾಡ್ತೇನೆ. ನಾನು ಪತ್ರ ಬರೀತೇನೆ ಇವತ್ತೇ, ಇಮಿಡಿಯೇಟ್ ಆಗಿ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟು. ಮತ್ತೆ ರಾಜ್ಯದ ಮಂತ್ರಿಗಳು, ನಗರಾಭಿವೃದ್ಧಿ ಸಚಿವರು ಇಮಿಡಿಯೇಟ್ ಆಗಿ ಮಂಗಳೂರು ನಗರ ಪ್ರದೇಶಕ್ಕೆ ಭೇಟಿ ಕೊಡಬೇಕು ಮತ್ತು ಕಾರ್ಪೊರೇಟರ್ಗಳ ಮತ್ತು ಜನಪ್ರತಿನಿಧಿಗಳ ಸಭೆಯನ್ನು ಕರಿಬೇಕು. ಕರೆದು ಈ ಬಗ್ಗೆ ವಿಚಾರ ವಿನಿಮಯ ಮಾಡಬೇಕು. ಇಲ್ಲದೇ ಇದ್ದಲ್ಲಿ ಮಂಗಳೂರಿನ ಈ ಪರಿಸ್ಥಿತಿಯಲ್ಲಿ ನಾವು ಯಾವ ಕಾಲಕ್ಕೂ ಮುಂದುವರಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ಕುಡಿಯುವ ನೀರು ವೆರಿ ವೆರಿ ಇಂಪಾರ್ಟೆಂಟ್. ಯಾವ ಒಬ್ಬನಿಗೆ ತೊಂದರೆ ಆದರೆ ಇಡೀ ರಾಜ್ಯದಲ್ಲಿ ಸ್ಮಾರ್ಟ್ ಸಿಟಿ ಇರ್ತಕ್ಕಂಥ ಪ್ರದೇಶ ಮಂಗಳೂರು. ನಾವು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದೇವೆ ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ಗೆ. ಆದರೆ ಕುಡಿಯುವ ನೀರಿನ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ನಗರ ಪಾಲಿಕೆ ಏನು ಕ್ರಮ ತಗೊಳ್ಳಿಲ್ಲ ಕಳೆದ ಐದು ವರ್ಷದಿಂದ. ಜಲಸಿರಿ ಯೋಜನೆ ಇನ್ನೂ ಜಾರಿಗೆ ತರಲಿಲ್ಲ. ರಸ್ತೆಗಳನ್ನು ಕಡಿತ ಮಾಡೋದು ಮಾತ್ರ ಅವರು ಮಾಡ್ತಕ್ಕಂಥ ಕೆಲಸ. ಫಿಲ್ಟರ್ ಕೂಡ ಕ್ಲೋಸ್ ಮಾಡ್ಬೋದಿತ್ತು, ಅದನ್ನು ಮಾಡಿಲ್ಲ. ಏನ್ ಮಾಡ್ತಾ ಇದ್ದೀರಿ ಶಾಸಕರುಗಳು? ಕೆ ಡಿ ಪಿ ಸಭೆಗಳಿಗೆ ಇಲ್ಲಿ ಭಾಗವಹಿಸುವುದಿಲ್ಲ, ಅಲ್ಲಿ ಸಹ ಇಲ್ಲಿಯ ಬಗ್ಗೆ ಚರ್ಚೆ ಮಾಡೋದಿಲ್ಲ ಉಸ್ತುವಾರಿ ಸಚಿವರ ಜೊತೆ, ಅಧಿಕಾರಿಗಳ ಜೊತೆ. ಏನೂ ಮಾಡದೆ, ಸರ್ಕಾರದ ಗಮನಕ್ಕೆ ತರದೆ ಅಸಡ್ಡೆ ವರ್ತನೆ ಮಾಡಿದಂತಹ ಬಗ್ಗೆ ನಮ್ಮದು ಹೋರಾಟ ಇದೆ. You are failed in your duties ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸ್ವಲ್ಪ ಜನರು
ಅಲ್ಲ, ಇರಬೇಕಾದ್ರೆ ನೀವು ಅದರ ರಿಪೋರ್ಟ್ ಕೊಡಿ, ಇದು ಮಾಡಿ. It's you are saying it serious, it's not responsible government to it's.
This is not brought to the knowledge of the government ಅಂತ ನಾನು ಹೇಳ್ತೇನೆ.
ಅದೇ if this is serious situation serious situation if it's not done.
No. See Raghu, unless and until ನಿಮಗೆ ಸಮ ನಾನು ಏನು ವಿಚಾರ ನಿಮ್ಮ ಗಮನಕ್ಕೆ ತರದೆ ನೀವು ಆಕ್ಷನ್ ತಗೊಳ್ಬೇಕಂತ ಹೇಗೆ ಬಯಸ್ತೀರಿ ನಮ್ಮಿಂದ?
ಐವನವರೇ, ಈಗ ಮತ್ತೊಂದು ಮತ್ತೊಂದು ವಿಚಾರ.
ನಾನು ಇಮಿಡಿಯೇಟ್ ಆಕ್ಟ್ ಮಾಡಿದೆ ಅಲ್ವಾ? Saturday there was a meeting, I was present in the meeting and today I am coming before.
It's not all this.
ಅಲ್ಲ, ನೀವು ನೀವು ಐವತ್ತು ಶೇ ಐವತ್ತು ಐವತ್ತು ಪರ್ಸೆಂಟ್ ಇದು ಆ, ಕ- ಎಂತ ಕಲುಷಿತ ನೀರು ಹೋಗ್ತದೆ ಅಂತ ಹೇಳ್ತಿದ್ದೀರಿ ಅಲ್ವಾ?
ಸರ್, ಈಗ ಎರಡು
ಹೌದು.
ಸೊ ಅಲ್ಲಿ ಹೇಳಬೇಕಾದ್ರೆ ನಿಮ್ಮಲ್ಲಿ ಏನಾದರೂ ಲ್ಯಾಬ್ ರಿಪೋರ್ಟ್ ಇದೆಯಾ? ಅಂದರೆ ನೀವು ಟೆಸ್ಟ್ ಮಾಡಿಸಿದ್ದೀರಾ ಈ- ಈ ರೀತಿ ಹೋಗ್ತಾ ಉಂಟು ಎನ್ನುವಂಥ ಅದಕ್ಕೆ ಅಷ್ಟು ಅದಕ್ಕೆ ಏನು ಸಹ ಇದಿದೆಯಾ ನಿಮ್ಮಲ್ಲಿ?
ಸರ್, ಅದಕ್ಕೆ ಪೂರಕವಾಗಿ ಸರ್, ಅದಕ್ಕೆ ಎರಡ್ ಸಾವಿರದ ಹತ್ತು
ಪ್ರೂಫ್ ಏನಿದೆ?
There, there, uh, yes, ಪ್ರವೀಣ್, ಹಾಂ
ಹದಿಮೂರು. ಸರ್, ಒಂದು ನಿಮಿಷ ಸರ್. ಅದಕ್ಕೆ ಪೂರಕವಾಗಿ ಎರಡ್ ಸಾವಿರದ ಹತ್ತು, ಹದಿಮೂರು, ಹದಿನಾರು ಮತ್ತು ಹತ್ತೊಂಬತ್ತರಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಕೇಂದ್ರ ಸರ್ಕಾರಕ್ಕೆ ನದಿಗಳ ಆ, ಒಂದು ಪ್ಯೂರಿಫೈ ಬಗ್ಗೆ ಒಂದು ವರದಿ ಕೊಟ್ಟಿದೆ. ಆ ವರದಿ ಈ ಇಷ್ಟು ವರ್ಷ ವರದಿಯಲ್ಲಿ ನಿಮ್ಮ ಸರ್ಕಾರವೂ ಕೂಡ ಇತ್ತು, ಕಾಂಗ್ರೆಸ್ ಸರ್ಕಾರವೂ ಕೂಡ ಇತ್ತು. ಆ ಸಂದರ್ಭದಲ್ಲಿ ಒಂದು ಆ, ಈ ನದಿಗಳ ಪ್ಯೂರಿಫೈ ಅಂದ್ರೆ ಶುದ್ಧೀಕರಣಕ್ಕೆ ಕ್ರಮ ಕೈಗೊಳ್ಳಿಲ್ಲ ಒಂದು ಒ- ಒಂದನೇ ವಿಚಾರವಾಗಿ. ಎರಡನೇ ವಿಚಾರವಾಗಿ, ಈಗ ನ- ನೇತ್ರಾವತಿ ನದಿ ನೀರು ಕಲುಷಿತ ಆಗಿದೆ ಅಂತ ನೀವು ಹೇಳ್ತೀರಿ. ಬಟ್ ಮಹಾನಗರ ಪಾಲಿಕೆ ಒಳಗೆ ಸರಬರಾಜಾಗುವ ನೀರಿನ ಗುಣಮಟ್ಟದ ಬಗ್ಗೆ ನಿಮ್ಮಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಏನಾದರೂ ಕೊಟ್ಟಂತ ಕಲುಷಿತ ಆಗಿದೆ, ಐವತ್ತು ಪರ್ಸೆಂಟ್, ಎಷ್ಟೋ ಪರ್ಸೆಂಟ್ ಕಲುಷಿತ ಆಗಿದೆ ಎಂಬುದರ ಬಗ್ಗೆ ನಿಮ್ಮಲ್ಲಿ ಏನಾದ್ರು ದಾಖಲೆ ಇದೆಯಾ ಅಂತ?
ನಾವು ಏನು ಕೇ ಅದಕ್ಕೆ ನಾನು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿಯನ್ನು ಕೇಳ್ತಾ ಇದ್ದೇನೆ.
ಅಲ್ಲ ನೋಡಿ,
ನಮ್ಮ ಗಮನದಲ್ಲಿ ಇದೆ. ಈಗ ಇತ್ತೀಚಿನ ವರದಿ ಬಂತಲ್ಲ ಪತ್ರಿಕೆಯಲ್ಲಿ, ಇದುವರೆಗೆ ಬಂದಿರಲಿಲ್ಲ. ನಾಲ್ಕು ವರ್ಷದಲ್ಲಿ ನಾವು ನಾನು ಸ- ಶಾಸಕನಾಗಿದ್ದೆ, ಬಂದಿರಲಿಲ್ಲ. ಈಗ ಬಂದಿಟ್ಟು ಶುರು ಮಾಡಿತ್ತು. ನೇತ್ರಾವತಿ ನದಿಯಲ್ಲಿ ಕಲುಷಿತ ಇದೆ, ತರ್ಟೀನ್ ನದಿಗಳಲ್ಲಿ ನೇತ್ರಾವತಿ ಒಂದು.
ನೋಡಿ, ಮಾಧ್ಯಮ ಮಾಧ್ಯಮದಲ್ಲಿ ಬಂದಿದೆ ಅಣ್ಣ, ಮಾಧ್ಯಮದಲ್ಲಿ ಬಂದಿದೆ.
ಸರ್, ನಿಮ್ಮ ನಿಮ್ಮ ಸತ್ಯಶೋಧನಾ ಸಮಿತಿ
ಅಲ್ಲ, ನಿಮ್ಗೆ ಬೇಕಲ್ಲ, ನಿಮ್ಮ ಹತ್ರ ಬೇಕಲ್ಲ.
ರಾಜ್ಯದಲ್ಲಿ ರಾ- ರಾ- ಒಂದು ನಿಮಿಷ, ರಾಜ್ಯ ನಾವು
ಸರ್ ಸರ್
ಅಲ್ಲ ಸರ್,
ತರಿಸ್ತೇವೆ.
ಸರ್
ಅಲ್ಲ ಸರ್, ನೀವು
ರಾಜ್ಯದಲ್ಲಿ
ಸತ್ಯಶೋಧನಾ ಸಮಿತಿಯಲ್ಲಿ
ಸದನದಲ್ಲಿ ನೀವು
ಅಲ್ಲ ಅಲ್ಲ
ಮಾಜಿ.
ಸದನದಲ್ಲಿ ಚರ್ಚೆ ಮಾಡಬೇಕಾದ್ರೆ.
ರಾಜ್ಯದಲ್ಲಿ ನೋಡಿ, ರಾಜ್ಯದಲ್ಲಿ ಹದಿಮೂರು ನದಿ ಇದೆ. ಅದರಲ್ಲಿ ನೇತ್ರಾವತಿ ನದಿ ಪರಿಸರ ಇಲಾಖೆಯ ರಿಪೋರ್ಟ್ ಉಂಟು, ಅದು ಸಹ ಕಲುಷಿತ ಆಗಿದೆ. ಇಲ್ಲಿ ನೋಡಿ, ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯ ಅರವತ್ತು, ಅದಕ್ಕೆ ಪೂರಕವಾಗಿ ನೋಡಿ, ಐದು ಮಹಾನಗರ ಪಾಲಿಕೆಯ ಸಭೆಯಲ್ಲಿ ಬಿಜೆಪಿಗೆ ಆಡಳಿತ ಬಂದ ನಂತರ ಪ್ರಥಮ ಸಭೆಯಿಂದ ಈಗ ಅನಿಲ್ ಕುಮಾರ್ ಅವರ ಕೊನೆ ಸಭೆಯ ತನಕ, ನಾವು ಮೊನ್ನೆನ ಸಭೆ ತನಕ ಎಸ್ ಟಿ ಪಿಯ ಫೇಲಿಯರ್ ಬಗ್ಗೆ ಮಾತಾಡ್ತಾ ಇದ್ದೇವೆ ಮಾತಾಡ್ತಾ ಇದ್ದೇವೆ ಟ್ರಾಫಿಕ್ ನ ಬಗ್ಗೆ ಮಾತಾಡ್ತಾ ಇದ್ದೇವೆ, ಜಲಸಿರಿ ಮಾತಾಡ್ತಾ ಇದ್ದೇವೆ, ಗೇಲ್ ಗ್ಯಾಸ್ ಮಾತಾಡ್ತಾ ಇದ್ದೇವೆ. ಯಾವುದು ಮಾತಾಡಿದ್ದು ಪ್ರಯೋಜನ ಇಲ್ಲ. ಟ್ರಾಫಿಕ್ ನ ಮೀಟಿಂಗ್ ಆಗ್ತದೆ, ಬರುವ ತಿಂಗಳು ಮೀಟಿಂಗ್ ಇಡ್ತೇವೆ, ಮೀಟಿಂಗ್ ಇಲ್ಲ. ಕೆ ಆರ್ I C ಅವರೊಂದು ಟೆಕ್ನಿಕಲ್ ರಿಪೋರ್ಟ್ ತರಿಸಿ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಯಾವ ರೀತಿ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಮಾಡುದು ಮಾಡ್ತೇವೆ, ಬರುವ ವಾರ ಮೀಟಿಂಗ್ ಇಡ್ತೇವೆ, ಮೀಟಿಂಗ್ ಇಲ್ಲ. ಈಗ ನೋಡಿ, ಬಿಜೆಪಿಯ ಐವತ್ತು ಪರ್ಸೆಂಟ್ ಕಾರ್ಪೊರೇಟರ್ಸ್ ಮಾತಾಡ್ತಾ ಇದ್ದಾರೆ, ಪರಿಷತ್ತಿನ ಪ್ರತಿ ಸಭೆಯಲ್ಲಿ ಮಾತಾಡ್ತಾ ಇದ್ದಾರೆ. ಸುರತ್ಕಲ್ ಏರಿಯಾದ ಸಮಸ್ಯೆ ಬಗ್ಗೆ, ಜಪ್ಪಿನಮೊಗರು ಏರಿಯಾದ ಸಮಸ್ಯೆ ಬಗ್ಗೆ, ಮಂಗಳೂರಿನ ಸಮಸ್ಯೆ ಬಗ್ಗೆ, ಮರಕಡದ ಸಮಸ್ಯೆ ಬಗ್ಗೆ, ಅಲ್ಲಿ ಪಚ್ಚನಾಡಿ, ಸುರತ್ಕಲ್, ಆ, ಇಲ್ಲಿ ಜಪ್ಪಿನಮೊಗರು ಎಲ್ಲ ಬಿಜೆಪಿ ಕಾರ್ಪೊರೇಟರ್ಸ್ ಇರುವಂತ ಏರಿಯಾ, ಅಲ್ಲಿ ಮೇಜರ್ ಸಮಸ್ಯೆ ಉಂಟು.
ತ್ಯಾಜ್ಯ ನಿರ್ವಹಣೆ ತ್ಯಾಜ್ಯ ನಿರ್ವಹಣೆ ಅವರು ಮಾರ್ನೂರು ದಕ್ಕೆ.
S T P I complete failure ಆಗಿದೆ. ಮೇಂಟೆನೆನ್ಸ್ ಗೆ ಒಂದೂವರೆ ಕೋಟಿ ಕೊಡ್ತೇವೆ ವರ್ಷಕ್ಕೆ, ಏನ್ ಮಾಡ್ತಾ ಇದ್ದಾರೆ? ಮೇಂಟೆನೆನ್ಸ್ ಹೇಳಿದ್ರೆ ಖಾಲಿ ಹಾಳಾದದನ್ನು ರಿಪೇರಿ ಮಾಡುದಲ್ಲ, ಅದು ವೇಸ್ಟ್ ಮ್ಯಾನೇಜ್ಮೆಂಟ್ ಉಂಟು ಮತ್ತು ಇದು S T P I management ಉಂಟು. ಅಲ್ಲಿ ವೇಸ್ಟ್ ವಾಟರ್ ಯಾಕೆ ಹೋಗ್ತಾ ಉಂಟು ನದಿಗೆ? ಐದು ವರ್ಷದಿಂದ ಯಾಕೆ ಹೋಗ್ತಾ ಉಂಟು? ಅದನ್ನು ಯಾಕೆ ಸರಿ ಮಾಡ್ತಾ ಇಲ್ಲ ಅವರು? ಸರಿ ಮಾಡೋದು ಹೇಳಿದ್ರೆ ಕಂಪ್ಲೀಟ್ ಏನೋ ಅವರ ಟೆಂಡರ್ ಕಂಡೀಷನ್ ಅಲ್ಲಿ ಮಿಷಿನ್ ಹಾಳಾದ್ರೆ ಮಿಷಿನ್ ಅನ್ನು ಸರಿ ಮಾಡಬೇಕು, ಆದ್ರೆ ಅವ್ರು ಮಾಡ್ತಾ ಇಲ್ಲ. ಅದನ್ನು ಯಾರು ನೋ- ನೋಡುವಂತ ಜವಾಬ್ದಾರಿ? ಇಷ್ಟು ಓ ಎನ್ ಎಂ ಅಂದ್ರೆ ಅವರಿಗೆ ಆಪರೇಷನ್ ಅಂಡ್ ಮೇಂಟೆನೆನ್ಸ್ ಮಾಡ್ತಾ ಇಲ್ಲ, ಯಾವುದು ಮಾಡ್ತಾ ಇಲ್ಲ. ಆದ್ರಿಂದಾಗಿ ಈ ಮೇಜರ್ ಪ್ರಾಬ್ಲಮ್. ನಾವು ಅದಕ್ಕೆ ನಮ್ಮ ಸರ್ಕಾರದ ಪ್ರತಿನಿಧಿಯಾಗಿ ಐವನ್ ಡಿಸೋಜರ್ ಅವರ ಹತ್ರ ಇದ್ದಾರೆ. ಅವರ ಹತ್ರ ನಾವು ಮೊನ್ನೆ ಹೇಳಿದ್ದೇವೆ, ಯಾಕೆಂದ್ರೆ ಅವರು ಮೊನ್ನೆ ಸಭೆಗೆ ಬಂದಿದ್ರು. ಇದು ಮೇಜರ್ ಪ್ರಾಬ್ಲಮ್, ನಾವು ಒತ್ತಾಯ ಮಾಡ್ತಾ ಇದ್ದೇವೆ, ಐದು ವರ್ಷದಿಂದ ಒತ್ತಾಯ ಮಾಡ್ತಾ ಇದ್ದೇವೆ, ಯಾವುದು ಪ್ರಯೋಜನ ಇಲ್ಲ. ಆದ್ರಿಂದಾಗಿ ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕಾದ್ರೆ ನೇರವಾಗಿ ಸರ್ಕಾರಕ್ಕೆ ನಾವು ಪತ್ರ ಬರೆದು ನಮ್ಮ ನಗರಾಭಿವೃದ್ಧಿ ಇಲಾಖೆ ಇದೆ, ಅಲ್ಲಿಂದ ಒಂದು ಇಂಜಿನಿಯರ್ಸ್ ಕಳಿಸಿ ಇದನ್ನು ಈ ಸಮಸ್ಯೆಯನ್ನು ಬಗೆಹರಿಸಲು. ಇದು ಮಾತ್ರ ಅಲ್ಲ, S T P I wet well ಮತ್ತು ಈ ಸ್ಮಾರ್ಟ್ ಸಿಟಿಯಲ್ಲಿ ಮತ್ತು ನಮ್ಮ ಈ ಬೇರೆ ಬೇರೆ ಒಂದು ಪ್ರಾಜೆಕ್ಟಿನಲ್ಲಿ ಇದನ್ನು ಸರಿ ಮಾಡಲು ಹಲವಾರು ಹಣ ಇತ್ತು, ಇಟ್ಟಿದ್ದೇವೆ ನಾವು. ಆದ್ರೆ ಯಾವುದು ಪ್ರಯೋಜನ ಇಲ್ಲ. ನೋಡಿ, ಅಮೃತ ಯೋಜನೆಯಲ್ಲಿ ಹಣ ಇಟ್ಟಿದ್ದೇವೆ ಯು ಜಿ ಡಿಗೋಸ್ಕರ, ಉಡ್ಸೆಂಪಲ್ಲಿ ಇಟ್ಟಿದ್ದೇವೆ ಮತ್ತು ಬೇರೆ ಬೇರೆ ಇದರಲ್ಲಿ ಯೋಜನೆಯಲ್ಲಿ ಹಣ ಇಟ್ಟಿದ್ದೇವೆ. ಮಿಸ್ಸಿಂಗ್ ಮಿಸ್ಸಿಂಗ್ ಲಿಂಕ್ ಅಲ್ಲಿ ಸಹ ಸುರತ್ಕಲ್ ಭಾಗದಲ್ಲಿ ಮೇಜರ್ ಪ್ರಾಬ್ಲಮ್ ಇತ್ತು, ಮಿಸ್ಸಿಂಗ್ ಲಿಂಕ್, ಅದನ್ನು ಸರಿ ಮಾಡಲು ಹಣ ಇಟ್ಟಿದ್ದೇವೆ. ಆದ್ರೆ major S T P wet well ಸರಿ ಇಲ್ಲದಿದ್ರೆ ಆ ಎಲ್ಲ ಪ್ರಾಜೆಕ್ಟ್ ಫೇಲಿಯರ್. ಹೇಗೆ ನೀವು ಮನೆ ಮನೆಗೆ ಕನೆಕ್ಷನ್ ಕೊಡ್ತೀರಿ
ಅಲ್ಲ, ಈಗ ಇದ್ರ ಬಗ್ಗೆ ನೀರಿನ ಬಗ್ಗೆ ಹೇಳಿದ್ರಲ್ಲ, ಈ
ಇನ್ನೊಂದು ಒಂದ್ ನಿಮಿಷ.
ಸರ್, ನಿಮ್ಮ ಹಿತಶೋಧನಾ ಸಮಿತಿ ಅಲ್ಲ.
ನೀರಿನ ಬಗ್ಗೆ ಅದಕ್ಕೆ ಇಂಪ್ಯೂರ್ ವಾಟರ್ ಎಷ್ಟು ಪರ್ಸೆಂಟೇಜ್ ಅಂತ ಅಂಬೋದು ಎಲ್ಲಿಂದ ನೀವು ಅದು ಅದು ಎರಡು ರಿಪೋರ್ಟ್ ಇದೆಯಾ?
ನೋಡಿ.
ಎಲ್ಲಿ ನೀವು ನೀವು ಕಲೆಕ್ಟ್ ಎಲ್ಲಿ ನೀವು ನಿಮಗೆ ಎಲ್ಲಿಂದ ರಿಪೋರ್ಟ್ ಬರ್ತಾ ಇದೆಯಲ್ಲ ಅಲ್ಲಿ?
ಅದು ನೇತ್ರಾವತಿ ನದಿಯ ರಿಪೋರ್ಟ್ ನಾವು ನಿಮ್ಗೆ ಕೊಡ್ತೇವೆ, ಬೇಗ ವರದಿ ಬಂದಿದೆ, ಅದನ್ನು ಕೊಡ್ತೇವೆ.
ಅಲ್ಲ, ನಿಮ್ಗೆ ಎಲ್ಲಿಂದ ಬಂದಿದೆಯೋ, ಯಾವ್ಯಾವ ಏರಿಯಾದ್ದು?
ಅದು ನಮ್ದು ವರದಿ ಅಲ್ಲ, ನಮ್ದು ವರದಿ ಅಲ್ಲ, ಅದು ಅದು ಸಂಬಂಧಪಟ್ಟ ಮಾಧ್ಯಮ ನಿಮ್ಮ ಮಾಧ್ಯಮದಲ್ಲಿ ಬಂದಿದೆ, ಇಲಾಖೆ ಇಲಾಖೆಯಿಂದ ಬಂದ ವರದಿ ಅದು,
ನಮ್ದು ಅದಲ್ಲ, ನಿಮ್ಗೆ ಎಲ್ಲಿ ಬಂದಿದೆಯೋ ಇದು ಬಿಡ್ರಿ. ನಾ ಅಲ್ಲ, ನಾವು ಬರಿತೇವೆ.
ನೀವು ನೀವು ಅದನ್ನು ಸದನದಲ್ಲಿ ಪ್ರಸ್ತಾಪ ಮಾಡಿದ್ರಲ್ಲ, ನೀವು
ಇಲಾಖೆಯಿಂದ ಬರದ ನಾವು ಮಾಡ್ತೇವೆ,
ಅಲ್ಲ, ಈಗ ಈಗ ಮಾಧ್ಯಮದಲ್ಲಿ ಈಗ ಮಾಧ್ಯಮದಲ್ಲಿ ಬರುವಂತದ್ದು ಅಲ್ಲ, ಒಂದ್ ನಿಮಿಷ
ಅದನ್ನು ಸದನದಲ್ಲಿ ಪ್ರಸ್ತಾಪ ಮಾಡಬೇಕಾದ್ರೆ ಸದನದಲ್ಲಿ ಪ್ರಸ್ತಾಪ ನಿಮ್ಮಲ್ಲಿ ಒಂದು ಸ್ಪಷ್ಟತೆ ಬೇಕಲ್ವಾ?
ಈಗ ಅಲ್ಲ ಅದಲ್ಲ, ಈಗ ನಿಮ್ಮಿಂದ ಬೇಕು ನಮಗೆ.
ಒಂದ್ ನಿಮಿಷ ಮಾ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ, ಇಲ್ಲಿ ಕೇಳಿ ಒಂದ್ ನಿಮಿಷ
ಅಲ್ಲ, ನಾವು ನಾವು ಬರದ್ಮೇಲೆ ನೀವು ನೀವು ವೆರಿಫೈ ಮಾಡ್ಬೇಕಲ್ವಾ?
ನೋಡಿ. ವೆರಿಫಿಕೇಶನ್ ಮಾಡಿಕೊಂಡು ನಾವು ಖುದ್ದು ಹೋಗಿ ನೋಡಿ ಅದ್ರ ಬಗ್ಗೆ ಇದರ ಈಗ ಶಶಿಧರ್ ಹೆಗಡೆ ಹೇಳಿದಾಗೆ ರಿಪೋರ್ಟ್ ಆದಷ್ಟು ಬೇಗ ನಾವು ಈಗ ಕೊಡ್ತೇವೆ ನಿಮಗೆ.
ರಿಪೋರ್ಟ್ ಎಲ್ಲಿದೆ?
ಈಗ ನಮಗೆ ನೋಡಿ, ಈಗ
ಕಳಿಸಿದ್ದೀರಾ?
ಮಾಡ್ತೇವೆ, ಕೊಡ್ತೇವೆ.
ಕಳೆದ ವಾರ ಒಂದ್ ನಿಮಿಷ, ಕಳೆದ ವಾರ ನಾವು ಎಸ್ ಟಿ ಪಿಗಳಿಗೆ ಭೇಟಿ ನೀಡುವಾಗ, ಪಚ್ಚನಾಡಿ ಎಸ್ ಟಿ ಪಿಗೆ ಭೇಟಿ ನೀಡುವಾಗ ಅಲ್ಲಿ ಇಲ್ಲಿಯ ಅಧಿಕಾರಿಗಳು ಮತ್ತೆ ಇಲ್ಲಿ ಆಡಳಿತ ಯಾರು ಮಾಡ್ತಾ ಇದ್ದಾರೆ ಅವ್ರ ಹತ್ರ ಕೇಳುವಾಗ ಅವ್ರು ಹೇಳ್ತಾ ಇದ್ದಾರೆ ಅದು ಪ್ಯೂರ್ ಆಗಿ ಅಲ್ಲಿ ಮರವೂರು ಡ್ಯಾಮಿಗೆ ಹೋಗ್ತಾ ಇದೆ ಅಂತ, ಅಂದ್ರೆ ಪ್ಯೂರಿಫೈ ಆಗಿ ಮರವೂರು ಡ್ಯಾಮಿಗೆ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ರು. ಅಲ್ಲಿ ಬಹುಗ್ರಾಮ ಕುಡಿಯೋ ಯೋಜನೆ ಇರುವಂತ ಮುಖ್ಯವಾದಂತ ಆ ಡ್ಯಾಮ್ ಅದು ಯಾವುದು ಮರವೂರು. ಆದ್ರೆ ನಾವಲ್ಲಿ ಹೋಗಿ ನೋಡ್ಬೇಕಾದ್ರೆ ಆ ಎಸ್ ಟಿ ಪಿ ಯಾವ ಜಾಗದಲ್ಲಿ ಇದೆ ಅಲ್ಲಿಂದ ಅಲ್ಲಿಂದ ಮೇಲೆಯಿಂದ ಆ ಭಾಗದಿಂದ ಬರುವಂತ ನೀರು ವೆರಿ ಪ್ಯೂರಿ ಪ್ಯೂರಿಫೈಡ್ ವಾಟರ್, ಹೊಸ ನೀರು ಬರ್ತಾ ಇತ್ತು. ಅದರ ನಂತರದ ನೀರನ್ನು ನೋಡ್ಬೇಕಾದ್ರೆ it is completely change.
ಎಲ್ಲಿಂದ ಎಲ್ಲಿಂದ ಚೇಂಜ್ ಆಗಿದೆ?
ಈ ಎಸ್ ಟಿ ಪಿಯ ನಂತರ
ಎಷ್ಟು ಬಿ ಬರೋದು ಪ್ಯೂರ್ ಇದೆಯಾ?
ನೋಡಿ, ಎಸ್ ಟಿ ಪಿಗೆ ಬರುವಂತದ್ದಲ್ಲಿ ತೋಡಿದೆಯಲ್ಲ ದೊಡ್ಡದು, ಅಲ್ಲಿಗೆ ಏನು ರಾಜಕಾಲುವೆ ಅಂತ ಹೇಳ್ತೀವಿ ನಾವು, ಏನು ಒಂದು ಹೊಸ ನೀರು ಮೇಲೆಯಿಂದ ಗುಡ್ಡೆಯಿಂದ ಬರ್ತಾ ಇದೆ, ಆ ನೀರು ಕ್ರಿಸ್ಟಲ್ ಕ್ಲಿಯರ್.
ಅಲ್ಲ, ಅದು ಈಗ ಸಮಸ್ಯೆ ಅಲ್ಲ, ನಾಲ್ಕು ವರ್ಷದಿಂದ ಇದೆ ಅದನ್ನು ಮಾಧ್ಯಮ ಅಲ್ಲಲ್ಲ ಅನಿಲ್
ಅಲ್ಲ ನೋಡಿ, ನಾಲ್ಕು ವರ್ಷ ಪ್ರವೀಣ್ ಆಳ್ವನವರು, ಒಂದ್
ನಾಲ್ಕಲ್ಲ ಸರ್, ಎಂಟು
ಅವರೇ,
ನಿಮಿಷ ಒಂದ್ ನಿಮಿಷ
ಹತ್ತು
ಅದು ನಾಲ್ಕು ವರ್ಷ ಅನಿಲ್ ಅವರೇ ನಾಲ್ಕು ವರ್ಷದಿಂದ ಮಾಧ್ಯಮಗಳು ಹೇಳ್ತಾ
ಒಂದ್ ನಿಮಿಷ ಪ್ರವೀಣ್ ಆಳ್ವನವರು ಅಲ್ಲ ಒಂದ್ ನಿಮಿಷ
ಹದಿನೈದು ವರ್ಷ ಇಲ್ಲ.
ಇದೆ.
ನೋಡಿ, ಒಂದು ನಿಮಿಷ, ಪ್ರವೀಣ್ ಆಳ್ವನವರು ವಿಪಕ್ಷ ನಾಯಕರಿರ್ಬೇಕಾದ್ರೆ ನಾವು ಪ್ರತಿಯೊಂದು ಎಸ್ ಟಿ ಪಿಗೆ ಕೂಡ ಭೇಟಿ ನೀಡಿ ಅಲ್ಲಿಗೆ ನಾವು ಇದ ವಿಷಯನ್ನ ಪ್ರಸ್ತಾವನೆ ಮಾಡಿದ್ದೇವೆ.
ಈಗ ಈಗ ಈಗ.
ಅದು ಮಾಧ್ಯಮದಲ್ಲಿ ಕೂಡ ಬಂದಿತ್ತು, ಹೌದಾ? ಅಲ್ಲಿಂದ ನಾವು ಇವರಿಗೆ ಆದಷ್ಟು ಏನು ದುಡ್ಡು ಎನ್ ಜಿ ಟಿ ಇಂದ ಏನು ಚೀಮಾರಿ ಹಾಕಿದ್ದಾರೆ, ಎನ್ ಜಿ ಟಿ ಅವರು ಯಾಕೆ ಚೀಮಾರಿ ಹಾಕಿದ್ದಾರೆ, ಪಾಲಿಕೆಯ ವಿರುದ್ಧ ಯಾಕೆ ಇವರು N G N G T ಅವರು ಚೀಮಾರಿ ಹಾಕಿ ಐವತ್ತು ಕೋಟಿ ಯಾಕೆ ಅವರು ಸ್ಯಾಂಕ್ಷನ್ ಮಾಡಿದ್ದಾರೆ, ಈ ಎಸ್ ಇದು ಸೀವೇಜ್ ಏನು ನೀರಿಗೆ ಮತ್ತೆ ತೋಡಿಗೆಲ್ಲ ಹೋಗ್ತಾ ಇದೆ, ಅದನ್ನ ಸರಿ ಮಾಡ್ಬೇಕಂತ ಕೊಟ್ಟಿದ್ದು ಹೌದಲ್ವಾ?
ಅಲ್ಲ, ಈಗ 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 ಮಾನ್ಯ ಶಾಸಕ, ಹೌದು, ಬಹಳಷ್ಟು ವರ್ಷದಿಂದ ಹೋಗ್ತದೆ.
ಅದರ ಜವಾಬ್ದಾರಿ ಯಾರಿಗೆ?
ನಾವು ನಮ್ಮ ನೇತ್ರಾವತಿ ನದಿಯಿಂದ ಬರುವಂತ ನೀರನ್ನು ಪ್ರೈಮರಿ ಫಿಲ್ಟರ್ ಅಲ್ಲ ಫಿಲ್ಟರ್ ಆಗಿ ಬರುವಂತದ್ದು ಕುಡಿತಿದ್ದೆವು. ಅದರಲ್ಲಿ ಒಂದು ನೇತ್ರಾವತಿ ನದಿ. ಆವಾಗ ಆ ರಿಪೋರ್ಟ್ ಬಂದ ಮೇಲೆ ನಾವು ಒಂದು ಪ್ರೈಮರಿ ಫಿಲ್ಟರ್ ಮಾಡಿ ಕೊಡ್ತೇವೆ ಅಂತ ಹೇಳ್ತೇವೆ, ರಾ ವಾಟರ್ ಅನ್ನು ಕೊಡ್ತಿದ್ದೇವೆ. ಅದನ್ನು ನಾವು ಜಾಗೃತ ಮಾಡ್ಬೇಕಲ್ಲ, ಅದರ ಬಗ್ಗೆ ಮಾತಾಡಿ. ನಾನು ನಿಮ್ಮ ಹತ್ರ ಒಂದೇ ವಿಚಾರ ಕೇಳುದು, ಮಂಗಳೂರು ಮಹಾನಗರ ಪಾಲಿಕೆಯ ಯಾವುದೇ ಒಂದು ರಾಜಕಾಲುವೆ, ಚಿಕ್ಕದಿರ್ಬೋದು ದೊಡ್ಡದಿರ್ಬೋದು, ಅದರಲ್ಲಿ ಸೀವೇಜ್ ಹೋಗದಂತಹ, ಅದರಲ್ಲಿ ನೀರು ಹೋಗುದಾ?
ದೊಡ್ಡದಿರ್ಬೋದು ಲಾಜಿಕ್.
ಇವತ್ತು ಸೀವೇಜ್ ಸೀವೇಜ್ ಲೈನಲ್ಲಿ ಹೋಗುದಲ್ಲ, ಇಡೀ ಹೋಗುದು ರಾಜಕಾಲುವೆ. ರಾಜಕಾಲುವೆಯಿಂದ ಹೋಗುದು ಇಲ್ಲಿಗೆ ನದಿಗಳಿಗೆ. ಇವರೇನ್ ಹೇಳ್ತಾರೆ, ಅದು ಅಲ್ಲಿ ನಮ್ಮ ಡ್ಯಾಮ್ ಇಲ್ಲ ಅಂತ. ಇಲ್ಲಿ ಸ ಮತ್ಸ್ಯ ಸಂಕುಲ ಏನು ಮೀನು, ಅದು ಜೀವರಾಶಿಗಳಿಗೆ ಎಷ್ಟು ಪ್ರಾಬ್ಲಮ್ ಆಗ್ತದೆ, ಅದು ಬಿಡಿ, ಅದು ಮಾತಾಡೋದು ಬೇಡ. ಆ ನಾವು ಮಂಗಳೂರು ಮಹಾನಗರ ಪಾಲಿಕೆ ನೀರು ಅಲ್ಲಿಂದ ಬರುವುದಿಲ್ಲ ಅಂತ. ಇನ್ನೊಂದು ವಿಚಾರ, ನಾವು ಈಗ ಎಸ್ ಟಿ ಪಿ ಬಗ್ಗೆ ಮಾತಾಡಿದೆವು. ಎಷ್ಟು ಕೋಟಿ ಮೇಂಟೆನೆನ್ಸ್ ಪ್ರತಿ ಎಸ್ ಟಿ ಪಿಗಳಿಗೆ ಒಂದೊಂದು ಕೋಟಿ ರೂಪಾಯಿ ಮೇಂಟೆನೆನ್ಸ್, ವೆಟ್ವೆಲ್ಗೆ ಅದಕ್ಕೆ ಇದಕ್ಕೆ ಪ್ರತಿ ವರ್ಷ. ಅಲ್ಲಿ ಪಂಪ್ಗಳೇ ಸರಿ ಇಲ್ಲ, ಏರೇಟರ್ಸ್ಗಳು ಎಂಟು ಏರೇಟರ್ಸ್ ಇದ್ರೆ ಆರು ಏರೇಟರ್ಸ್ ಹಾಳಾಗಿದೆ. ಬಜಾಲಿಗೆ ನಾವು ಅಲ್ಲಿಗೆ ಇಡೀ ನಾವು ವಿರೋಧ ಪಕ್ಷದವರು ಹೋಗಿ ನೋಡಿದಾಗ ನಮ್ಗೆ ಶಾಕಿಂಗ್. ನೋಡಿದಾಗ ಅಲ್ಲಿ ಫುಲ್ಲಿ ಕೊಲಾಪ್ಸ್ಡ್, ಸಂಪೂರ್ಣ ಸೀವೇಜ್ ನೇತ್ರಾವತಿಗೆ ಹೋಗ್ತಾ ಉಂಟು. ಲ್ಯಾಬ್ ರಿಪೋರ್ಟ್ ಅಲ್ಲಿ ಕುಡಿಯುವ ನೀರು ಅಂತ, ಕುಡಿಯಬಹುದು ಆ ನೀರನ್ನು ಅಂತ ಹೇಳ್ತಾರೆ, ಹೋಗುವಂತ ನೀರನ್ನು. ಅಲ್ಲಿ ಲ್ಯಾಬ್ ವರ್ಕೇ ಆಗ್ತಿರ್ಲಿಲ್ಲ. ಆದ್ಮೇಲೆ ಸುಧೀರ್ ಶೆಟ್ಟಿ ಅವರು ಮೇಯರ್ ಇರುವಾಗ ಅದನ್ನು ಆರು ತಿಂಗಳಲ್ಲಿ ಎಸ್ ಟಿ ಪಿ ಅನ್ನು ಸರಿ ಮಾಡಿದ್ರು. ಎಸ್ ಟಿ ಪಿ ಅನ್ನು ಸರಿ ಮಾಡಿ ಏನು ಪ್ರಯೋಜನ? ಎಸ್ ಟಿ ಪಿಗೆ ಸೀವೇಜ್ ಬರ್ಬೇಕು ಎಲ್ಲಿಂದ? ವೆಟ್ವೆಲ್ಲಿಂದ. ಜಪ್ಪಿನ ಮೊಗರಿಗೆ ಐವನ್ ಡಿಸೋಜನ್ ಅವರು ಅಲ್ಲಿ ನಾವೆಲ್ಲ ಭೇಟಿ ಕೊಟ್ಟಾಗ ಸೀವೇಜ್ ಹೋಗುದಿಲ್ಲ, ಖಾಲಿ ನೀರು ಹೋಗ್ತಾ ಉಂಟು. ಸೀವೇಜ್ ಕಂಪ್ಲೀಟ್ ರಾಜಕಾಲುವೆಗೆ ಹೋಗ್ತಾ ಉಂಟು. ಎಲ್ಲಿಂದ? ವೆಟ್ವೆಲ್ ಇಂದ ಕಂಪ್ಲೀಟ್ ಆರು ವಾರ್ಡಿದು ಸೀವೇಜ್ ರಾಜಕಾಲುವೆಗೆ ಹೋಗಿ ನೇತ್ರಾವತಿಗೆ ಹೋಗ್ತಾ ಉಂಟು. ಈಗ ವಿಚಾರ ಏನಂದ್ರೆ, ನಾವು ನೀವು ಹೇಳುದು ಕರೆಕ್ಟ್, ನಿಮ್ಮ ಕಾಲದಲ್ಲಿ ನಾವು ಐದು ವರ್ಷದ ಮುಂಚೆ, ಅದು ಎರಡ್ ಸಾವಿರದ ಹದಿಮೂರರಿಂದ ಹದಿನೇಳವರೆಗೆ ನಾವು ಸ್ವಲ್ಪ ಮಾಡಿದ್ರೆ, ಅದಕ್ಕಿಂತ ಮುಂಚೆ ಮಾಡಿದ್ದೇವೆ. ರಾ ವಾಟರೇ ಕುಡಿತಿದ್ದದು, ರಾ ವಾಟರ್ ಫಿಫ್ಟಿ ಪರ್ಸೆಂಟ್ ಹೋಗ್ತಿತ್ತು ಆವಾಗ. ಈಗ ಈಗ ಐದು ಆರು ವರ್ಷದಲ್ಲಿ ಅಲ್ಲಿ ಬಂಟ್ವಾಳ ಪರಿಸರದಲ್ಲಿ ಡೆವಲಪ್ಮೆಂಟ್ ಆಗಿದೆ, ಅಲ್ಲಿ ರಾಜಕಾಲುವೆಯಲ್ಲಿ ಸೀವೇಜ್ ಬೇರೆ. ಆ ಸಂದರ್ಭದಲ್ಲಿ ನಮ್ಗೆ ಈ ರಿಪೋರ್ಟ್ ಬಂದಿದೆ, ಒಂದು ತಿಂಗಳ ಮುಂಚೆ ರಿಪೋರ್ಟ್ ಬಂದಿದೆ, ಹದಿಮೂರು ನದಿಗಳಲ್ಲಿ ನೇತ್ರಾವತಿ ಕಲುಷಿತಗೊಂಡಿದೆ ಅಂತ. ಆ ನೀರನ್ನು ನಾವು ಕೊಡ್ತಾ ಇದ್ದೇವೆ. ಬೇಡ, ಈಗ ಜಲಸಿರಿಯ ಸರಿಯಾಗಿ ನಮ್ಮ ಕೆಲಸ ಆಗ್ತಿದ್ದರೆ ಒಂದು ವರ್ಷ ಮುಂಚೆ ಆಗ್ಬೇಕಿತ್ತು. ನಾವು ಪ್ರತಿ ಕೌನ್ಸಿಲ್, ಯಾವ ಕೌನ್ಸಿಲ್ ಅಲ್ಲಿ ತೆಗಿರಿ, ಐದು ವರ್ಷದಿಂದ ಜಲಸಿರಿಯ ಬಗ್ಗೆ ಆಗಿರ್ಬೋದು, ಎಸ್ ಟಿ ಪಿಯ ಬಗ್ಗೆ ಇರ್ಬೋದು, ಸೀವೇಜ್ ಲೈನ್ ನ ಬಗ್ಗೆ ಆಗಿರ್ಬೋದು, ಇಷ್ಟು ಐನೂರು ಕೋಟಿಗಿಂತ ಜಾಸ್ತಿ ಸೀವೇಜ್ ಸಿಸ್ಟಮಿಗೆ ದುಡ್ಡು ಖರ್ಚು ಮಾಡಿದ್ದಾರೆ ಕಾರ್ಪೊರೇಷನ್. ಅದು ಮಿಸ್ಸಿಂಗ್ ಲೈನ್ ಲೈನ್ ಆಗಿರ್ಬೋದು, ಹೊಸ ಲೈನ್ ಆಗಿರ್ಬೋದು, ಸ್ಮಾರ್ಟ್ ಸಿಟಿಯಲ್ಲಿ ಆಗಿರ್ಬೋದು, ಐನೂರು ಕೋಟಿ ಖರ್ಚು ಮಾಡಿ ಎಸ್ ಟಿ ಪಿಗಳಿಗೆ ಆಗಿರ್ಬೋದು, ಡ್ರೈನೇಜ್ ನೆಟ್ವರ್ಕ್ ಲೈನ್ ಆಗಿರ್ಬೋದು, ಟ್ರಂಕ್ ಲೈನ್ ಆಗಿರ್ಬೋದು, ಒಂದೇ ಒಂದು ರೂಪಾಯಿದು ಪ್ರಯೋಜನ ಆಗಲಿಲ್ಲ ಅಂದ್ರೆ ಇವತ್ತು ಹತ್ತು ಐದು ವರ್ಷಕ್ಕಿಂತ ಮುಂಚೆ ಏನು ಸೀವೇಜ್ ರಾಜಕಾಲುವೆಯಲ್ಲಿ ಹೋಗ್ತಿತ್ತು ಅದಕ್ಕಿಂತ ಐವತ್ತು ಪಟ್ಟು ಜಾಸ್ತಿ ಸೀವೇಜ್ ರಾಜಕಾಲುವೆ. ನಾನು ನನ್ನ ನನ್ನ ಜಸ್ಟ್ ಒಂದು ಎಕ್ಸಾಂಪಲ್, ಮೂರು ವಾರ್ಡಿಗೆ ಸಂಬಂಧಪಟ್ಟದ್ದು. ಪಂಪ್ವೆಲ್ನಿಂದ ಎಕ್ಕೂರಾಗಿ ನೇತ್ರಾವತಿ ನದಿ ಜಪ್ಪಿನ ಮೊಗರು ಬರ್ತದೆ, ನಮ್ಮ ಮರಳಿ ವಾರ್ಡ್ ಬರ್ತದೆ, ವೆಲೆನ್ಷಿಯಾ ವಾರ್ಡ್ ಬರ್ತದೆ, ಕಂಕನಾಡಿ ವಾರ್ಡ್ ಬರ್ತದೆ. ಅಲ್ಲಿ ಎಕ್ಕೂರು ಪಂಪ್ವೆಲ್ನಿಂದ ನೇತ್ರಾವತಿವರೆಗೆ ಎರಡು ಬದಿಯಲ್ಲಿ ವಾಸಿಸುವ ಜನರ ಹತ್ರ ಕೇಳಿ ಹೇಗೆ ಬದುಕಬೇಕು ಬದುಕಬೇಕಂತ ಎಲ್ಲಿಂದ ಬರ್ತಾ ಉಂಟು? ಯಾಕಂದ್ರೆ ಇಲ್ಲಿ ನಮ್ಮ sewage Bajal S T P work ಆಗ್ತಾ ಇಲ್ಲ. ನಮ್ಮ ಜನರು ಕೇಳ್ತಾರೆ, ನಾವು ಕನೆಕ್ಷನ್ ಮಾಡಿ ಕಮಿಷನಿಗೆ ಮಾಡಿಲ್ಲ, ಏನು ನಾವು ನೆಟ್ವರ್ಕ್ ಲೈನ್ಗೆ ನಮ್ಮ ಜನರು ಕಮಿಷನಿಂಗ್ ಮಾಡಿಲ್ಲ, ಯಾರ್ದೋ ಸೀವೇಜ್ ನಮ್ಮಲ್ಲಿ ಹೋಗ್ತಾ ಉಂಟು. ನಮ್ಮ ಗ್ರಾಚಾರ ಅಂದ್ರೆ ರಾಜಕಾಲುವೆಗಳು ನಮ್ಮ ವಾರ್ಡಿನಲ್ಲಿ ಹೋಗ್ತಾ ಉಂಟು. ಇದೊಂದು ಗಂಭೀರ ವಿಚಾರ, ಇದರಲ್ಲಿ ರಾಜಕೀಯ ವಿಚಾರ ಅಲ್ಲ. ಇವತ್ತು ನೇತ್ರಾವತಿ ನದಿ ಕಲುಷಿತಗೊಂಡಿದ್ದ ಆದ್ಮೇಲೆ ನಾವು ಇವತ್ತು ಏನು ರಾ ವಾಟರ್ ಕೊಡ್ತಿದ್ದೇವೆ ಅದರ ಬಗ್ಗೆ ನಾವು ಇವತ್ತು ವಿಧಾನ ಪರಿಷತ್ ಶಾಸಕರಾದ ಐವನ್ ಡಿಸೋಜ ಹೇಳಿದ್ರು, ಒಂದು ಕಮಿಟಿ ಮಾಡಿ. ಕಮಿಟಿ ಬೇಡ ಬೇಡ, ಕಮಿಟಿ ಯಾಕೆ? ನಿಮ್ಮ ಕಾಲದಲ್ಲಿ ನೀರು ಕೊಡ್ತಿರ್ಲಿಲ್ವಾ ಅಂದ್ರೆ?
ಈಗ ಯಾವ ಕಮಿಟಿ ಮಾಡಿ ಯಾವ.
ಅಲ್ಲ, ನಾ-